ಲೋ ಲೋ ಮಂಜ, ಇವತ್ತು ಸ್ಕೂಲ್ನಾಗೆ ಕನ್ನಡ ರಾಜ್ಯೋತ್ಸವಕ್ಕೆ ಅಲಂಕಾರ ಎಲ್ಲನ ಎಂತ ಚೆನ್ನಾಗಿತ್ತು ಅಲ್ವೇನ? ಹ್ಞೂ ಕಣ್ ಹೇಳಪ್ಪ. ಏನ್ ನೀವಿಬ್ರ ಮಾಡಿದಿರ ಅಲಂಕಾರ ಅಂತಾನೆ ಏನ್ ಕುತ್ಕೊಂಡ್ಬಿಡ್ರಿ, ಚೆನ್ನಾಗೆ ಮಾಡಿದ್ರಿ ಹೇಳ್ರಿ. 100 ಸತಿ ಕೇಳ್ತಾನೆ ಗೊಣೆ ಸೊರ್ಕ್ ನನ್ ಮಗ. ನಾವೇ ಮಾಡಿದೀವಿ ಅಂತ ಅಲ್ಲ ಕಣಲೋ ಮಂಜ. ನಿನ್ ಯಾರಪ್ಪ ಹೇಳ, ಚೆನ್ನಾಗಿತ್ತೆ ಚೆನ್ನಾಗಿರ್ಲಿಲ್ವ ಹೇಳ? ಹೇಳ್ಬೇಕು ಅಂತಂದ್ರೆ ಇನ್ನ ಒಂಚೂರು ಚೆನ್ನಾಗ್ ಮಾಡ್ಬೋದಾಗಿತ್ತು, ಆದ್ರೂನು ಚೆನ್ನಾಗೆ ಮಾಡಿದ್ರಿ ಹೇಳ್ರಿ. ಆಹಾಹಾಹಾಹಾ, ಮಂಜುದ ಅಣ್ಣ, ನಿಮ್ದಿಗೆ ಹೈಟೇ ಇಲ್ಲ, ನಿಮ್ದಿಗೆ ಮಾಡಿಲ್ಲ, ನಿಮ್ದಿಗೆ ಬಿಟ್ಬಿಡಿ, ನಾವೇ ಮಾಡ್ಬಿಟ್ಟಿದೀವಿ ಅಂತ ನಿಮ್ದಿಗೆ ಹುರಿಗೆ ಬಂದ್ಬಿಟ್ಟೈತೆ ಅಲ್ಲ. ತೋಗ್ದಿತ್ಲಿಂದ ಪಟ್ಟಸಿ ಕಿತ್ ನೋಡ್ ಪಾಸ. ಚೆನ್ನಾಗೆ ಮಾಡಿದ್ರಿ, ಇನ್ನ ಒಂಚೂರ ಚೆನ್ನಾಗ್ ಮಾಡ್ಬೋದಾಗಿತ್ತೇನೋ ಅಂತ ಹೇಳ್ದೆ ಅಷ್ಟೇ. ಚೆನ್ನಾಗೆ ಮಾಡಿದ್ರಿ ಹೇಳ್ರಿ. ಎಲ್ಲನ ಸ್ಕೂಲ್ ಮ್ಯಾಕ್ ಹೊತ್ತಿ ಎಲ್ಲನ ಅಲಂಕಾರ ಮಾಡಿ ಎಲ್ಲ ಚೆನ್ನಾಗೆ ಮಾಡಿದ್ರಿ. ನಾನ್ ಬಂದಿದ್ರು ಹಿಂಗೆ ಮಾಡ್ತಿದ್ನ ಏನ ಏನ್ ಮಾಡ್ತಾ, ಇದ್ ಯಾವ್ದೋ ಕಾಯಿಲೆ ಬಂದ್ಬಿಟ್ಟು ನನಗೆ. ನೀ ಬಂದು ಕನ್ನಡ ರಾಜ್ಯೋತ್ಸವದ ಅಲಂಕಾರ ಮಾಡೋದೆಲ್ಲ ತುಪ್ಸಿ ಹಾಕಿಬಿಡ್ತು ನನ್ನ ಮಗಂದು, ಗೊಬ್ ನನ್ನ ಮಗಂದು. ಅರೇ ನಿಮ್ದಿಗೆ ಏನ್ ಹೇಳೋದೇನ್ ಬೇಕಾಗಿಲ್ಲ ಮಂಜುದ ಅಣ್ಣ, ನಮ್ದಿಗೆ ಮಾಲೂಮೆ, ನಮ್ದಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಆಗಿ ಮಾಡ್ಬಿಟ್ಟಿತ್ತು. ಎಲೆ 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 ಆತ್ಕೊಂಡ್ಬಿಟ್ರು. ಚೆನ್ನಾಗೆ ಮಾಡಿದ್ರಿ. ನಾನೇನೋ ನನ್ ಬಿಟ್ ಮಾಡಿದಾರ ಪಂಡ್ರಪಟ್ಟುಗಳು ಅಂತಾನೆ ಅಂತ ಅಂದೆ ಅಷ್ಟೇನೆ. ಆತ್ ಬಿಡ್ರಿ, ಚೆನ್ನಾಗ್ ಮಾಡಿದೀರಾ, ಕೊಡ್ಸಣ ಕೆರೆಯಿಂದ್ಲದ. ಆಹಾಹಾಹಾ, ನಮ್ಗೇನ್ ಬ್ಯಾಡ್ ಕಣೆ ಹೇಳ, ಕೆರೆಯಿಂದ್ಲದು ನೀನ್ ಎಕ್ಕೆಮಿವೆ ಅಂತೆ ತೊಳ್ಕೊಂಬಕ್ಕಾಕೈತೆ. ಕೋಳಿ ಹುಂಜ್ ನನ್ ಮಗನೆ, ಕೋಳಿ ಹುಂಜ್ ನನ್ ಮಗನೆ, ಬಂದ್ ಮಾಡಕ್ಕಾಗ್ಲಿಲ್ಲ ಅಂದ್ರನು ಬಾಯಾಗ ಮಾತ್ರ ನಾ ಹೇಳ್ತಾನೆ, ಏನ್ ನಾನ್ ದಬಾಕ್ಬಿಡ್ತಿದ್ದೆ. ಬಾಹುಬಲಿ ಅರಮನೆ ತರ ಅಲಂಕಾರ ಮಾಡ್ಬಿಡಿವೆ ಅಂತ ಹೇಳ್ತಾನೆ. ಬೇಡಲ್ಲ ಲೋ ಲೋಕಿ ಪಾಶ, ಆತ್ಕೊಂಡ್ಬಿಡ್ರ, ಚೆನ್ನಾಗ್ ಮಾಡಿದ್ರಿ. ಯಾಕ್ರ ಇಬ್ರು ಆ ಕಡೆ ಒಬ್ಬ ಈ ಕಡೆ ಒಬ್ಬ ಸೇರ್ಕೊಂಡ್ ನನಗೆ ರುಬ್ತಿದ್ದೀರ ಹಾಕೊಂಡು ನಡಿರಲ್ಲ ಮಂತಕ್ ಹೋಗನೆ. ಹಾ ಅದು ಅದು ಬರ್ಬೇಕು. ನಮ್ದಿಗೆ ಸೈಲೆಂಟ್ಗೆ ಐತೆ ಅನ್ಬಿಟ್ಟಿ, ನಿಮ್ದಿಗೆ ಇಲ್ದೇ ಇರೋ ಬಿಲ್ಡಪ್ಗೆ ಎಲ್ಲ ತಕಂತೈತೆ. ನಮ್ದಿಗೆ ಯಾರಿಗೆ ಗೊತ್ತಿಲ್ಲಾರ ಮಂಜುನ ಅಣ್ಣ ನಿಮ್ಗೆ? ನಮ್ದಿಗೆ ಸೈಲೆಂಟ್ಗೆ ಇದ್ರೆ ರಾಮ, ವೈಲೆಂಟ್ಗೆ ಹಾಕ್ಬಿಟ್ಟು ರಾಮಣ್ಣ ರಾಮಣ್ಣ. ಲೇ ಪಾಸ, ಅದು ರಾಮಣ್ಣ ಅಲ್ಲ ಕಣ್ಲ, ರಾವಣ. ಥೋ ನಿನ್ನ ಅದ್ನೇ ಹೇಳಕ್ ಬರಲ್ಲ ನನ್ನ ಮಗ, ಪಂಚಿಂಗ್ ಡೈಲಾಗ್ ಹೊಡ್ಯಕ್ ಬರ್ತಾನ ನನ್ಗೇನ್. ಬರಮ್ಮ ಅಂತಕ್ ಹೋಗೋಣ ಅವ್ನು ಯಾರು.
ಆಗ ಲೋ ಮಂಜ, ಲೋಕಿ, ಪಾಶ, ಇದ್ಯಾಕ್ರಲ್ಲ ಇಂಥ ತಕನ ಇನ್ನ ಮಂತಕ್ಕೆ ಹೋಗಿಲ್ಲ? ಈ ಸ್ಕೂಲ್ ಬಿಟ್ಟು ಕನ್ನಡ ರಾಜ್ಯೋತ್ಸವ ಆಗಿ ಎಷ್ಟೊತ್ತಾತು, ಇನ್ನ ಮನೆ ತಕ ಹೋಗ್ತಾನೆ ಇದರಿ. ಬೈಗಿನ ತಕನ ಮಂತಕ್ ಹೋಗ್ತಾನೆ ಇರ್ರಿ ನೀವು. ಅಲ್ಲ ಕಣ್ರಲ್ಲ, ಇಂಥ ತಕ ಏನ್ ಮಾಡ್ತಿದ್ರ ನೀವು ಮೂವರು ಸೇರ್ಕೊಂಡು? ಹ? ಹ? ಬಂಡೀಪುರದಾಗೆ ಹೊಸ ಹುಲಿ ಬಂದೈತೆ ಅಂತೆ, ಅದಕ್ಕೆ ಅಲ್ಲುದ್ದಕ್ ಹೋಗಿದ್ವಿ. ನೀನ್ ಯಾಕಮ್ಮಣಿ ಅವೆಲ್ಲನ? ಹಾ, ನಾವೇನ ಮಾಡ್ಕೊಂತೀವಿ, ನಾವು ನಿನ್ನ ಬಡ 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 ಹೊಡೆಯಲ್ಲ, ನಾವೊಂಚೂರು ನಿಧಾನ ನಡೆಯೋದು, ನಾವ್ ಮಾತಾಡ್ಕೊಂಡ್ ನಡ್ಕೊಂಡ್ ಬರೋದು. ಮಂತಕ್ ಹೋಗಿ ಏನ್ ಮಾಡ್ಬೇಕು, ಅದಕ್ಕೆ ನಾವೆಲ್ಲನ ನಿಧಾನಕ್ ಬರ್ತಾ ಇದೀವಿ. ನೀನೇ ನಾಳೆನ ಹತ್ ಕಡೆಗಿಂದ ಎದ್ರಿಗ್ ಬರ್ತಾ ಇದ್ಯಾ? ನೀನ್ ಯಾವ ಮಾಯದಾಗ ಹೋಗಿದ್ದೆ ಮನೆ ತಕ್ಕೆ? ಹ? ಅಯ್ಯಯ್ಯಯ್ಯ, ಅಲ್ಲನ ಉಜ್ಜು ಯಾತದನ ಉಜ್ಜು ಹೋದ್ರು. ನಾನು ಈಗ ಬೋರಾಜ್ ನಂಗಿ ತಕ ಹೋಗಿ ಪಾನಿಪುರಿ ತಿನ್ಕೊಂಬಂದೆ ಗೊತ್ತಾ? ಬಾ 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 ಬಾ. ನಾನೇ ಸುಳ್ಳು ಹೇಳ್ತೀನಿ ಅಂತಂದ್ರೆ ನನ್ನ ಅಡ್ಕಿಕ್ ನಿನ್ ಬಾಲ್ಕಿಕ್ ಬೇಕಣ ನಿನ್ ಸ್ವಾಮಿ. ಹ ನೋಡ್ರು ಲೋಕಿ ಪಾಶ, ಈ ಮೋಡ್ ಸ್ವಾಮಿ ಹೇಳ್ತಿರೋದ್ ನೋಡು, ಬೋರಜ್ನ ಅಂಗಡಿಗೆ ಪಾನಿಪುರಿ ತಿನ್ಕೊಂಬಂದ್ಲಿ ಅಂತ. ಆಹಾಹಾಹಾ, ಬೋರಜ್ನ ಅಂಗಡಿಗೆ ಕುರ್ಕುರೆ ಬೋಟಿ ಬಿಟ್ಟು ನ್ಯಾತು ಸಿಯಲ್ಲ, ಇವಳೋಗಿ ಪಾನಿಪುರಿ ತಿನ್ಕೊಂಬಂದೆ ಅಂತಾನ. ನಮ್ ತವಲೆ ಬುಲ್ಡೆ ಹೊಡಿತಾ ಇದ್ದಲ್ಲ, ಏನೋ ಮಾಡಿ ಮೋಟ್ ಸ್ವಾಮಿ. ಅಯ್ಯಲೇ ಮೋಟ್ ಮಂಜ, ನೋಡೋಗ್ಬೇಕಾರೆ ಇವತ್ತಿಂದನ ಬೋರಜ್ನ ಅಂಗಡಿಗೆ ಚುರ್ಮುರಿ, ಪಾನಿಪುರಿ, ಬೇಲ್ಪುರಿ, ಮಸಾಲ್ ಪುರಿ ಎಲ್ಲಾನು ಮಾಡ್ತಾ ಐತೆ. ಅಯ್ಯೋ, ಯೋಸನ್ ಜನ ಇದಾರೆ ಗೊತ್ತೇ? ಈಗ ನನ್ನ ಜನಗಳೆಲ್ಲ ಕಮ್ಮಿ ಆಗಿರ್ಬೇಕು. ಅಯ್ಯೋ, ಸಿಕ್ಕಾಪಟ್ಟೆ ಜನಗಳಿದ್ರು. ಬೋಲ್ ಚೆನ್ನಾಗ್ ಮಾಡಿತ್ ಬೋರಜ್ಜ ಪಾನಿಪುರಿನ. ಬೋರಜ್ಜ ಪಾನಿಪುರಿ ಅಂಗಡಿ ಅಲ್ಲ ಇಕ್ಕೈತೆ. ಎಂತಹ ದುರ್ವಿಧಿ ಇದೆಂತಹ ದುರ್ವಿಧಿ, ನಮಗ್ ಗೊತ್ತೇ ಇಲ್ವಲ್ಲ. ಈ ಮೋಟ್ ಸ್ವಾಮಿ ಹೇಳಿ ಕೇಳಂಗಾಗುತ್ತಲ್ಲ. ಛೀ. ಇರ್ಲಿ ಇರ್ಲಿ, ಬೋರಜ್ಜಂಗ್ ಮಾಡ್ತೀನಿ ತಡ್ಕ. ನಾವು ಇನ್ನ ನೋಡಿಲ್ಲ. ಈಗ ಹೋಗ್ತೀವಲ್ಲ ಬೋರಜ್ನ ಅಂಗಡಿ ಮುಂದೆಲೇನಾ, ನಾವೆಲ್ಲ ನೋಡ್ತೀವಿ. ಸರಿ ಸರಿ, ಇನ್ಫಾರ್ಮೇಶನ್ ಕೊಟ್ಟಿದ್ಕೆ ಧನ್ಯವಾದಗಳು. ಕಳ್ಸ್ಕೊಳ್ರಿ ನೀವು ಇವಾಗ ಮನೆ ಕಡೆಗೆ. ನಂಗೆ ಎಲ್ಲ ಗೊತ್ತು ನಾನ್ ಮನೆ ಕಡೆಗೆ ಹೋಗೋದು. ನೀನೇನ್ ಹೇಳೋದೇನ್ ಬ್ಯಾತಾಡ, ಹೋಗ್ರಿ ನೀವು ಮೊದ್ಲು.
ಲೋ ಮಂಜ, ಹತ್ ನೋಡಲ್ಲ ಈ ಬೋರಜ್ಜನ್ನ, ನಮಗ್ ಗೊತ್ತೇ ಇಲ್ವಲ್ಲೋ ಪಾನಿಪುರಿ ಎಲ್ಲ ಮಾರ್ತಿದ್ ಬೋರಜ್ಜ ಅಂಬದು. ಆ?
ಅಲ್ಲ ಬಾ, ಬೋರಜ್ಜನ್ ಗ್ರಾಚಾರ ಬಿಡ್ಸೋದ್ ನಡೀರಿ, ಹೇಳ್ತೀನಿ.
ಓ ಬರ್ರ ಹುಡುಗರ, ಎಲ್ರಲ್ಲ ನೆನ್ನಿಂದನ ಅಂಗಡಿ ತಕ್ಕೆ ಅಡ್ರೆಸ್ಗೆ ಇಲ್ವೆಲ್ರ? ಹಾ ಬರ್ರಿ, ಯಾತದ್ ಬೇಕ್ರ? ಕುರ್ಕುರೆ, ಬೋಟಿ, ಈಗ ವಾಸ್ತಾಗ ಪಾನಿಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ ಎಲ್ಲ ಸಿಗ್ತೈತಿ, ಯಾತದ್ ಬೇಕ್ರಪ್ಪ?
ಯಾತದ್ದು ಬೇಕಾಗಿಲ್ಲ. ಲೋ ಲೋಕಿ, ಯಾಕ ಈ ಅಜ್ಜನ್ ಬೋರಜ್ಜನ್ ಅಂಗಡಿ ಮುಂದೆ ನಿಂತ್ಕೊಂಡೆ? ನಡೀರ ಮನೆ ಕಡೆ ಹೋಗೋಣ.
ಹೇ ಲೋ ಮಂಜ, ಯಾತ್ಕ ಪಾಪ ಹಿಂಗ್ ಮಾತಾಡ್ಚ?
ಇನ್ನೇನು ಮಾತಾಡ್ತಲ್ಲ, ಇನ್ನೇನ್ ಮಾಡ್ಬೇಕು? ಓಹೋ, ಪಾನಿಪುರಿ ಬೇಲ್ಪುರಿ ಎಲ್ಲ ಶುರು ಮಾಡಿದ್ದ, ಒಂದ್ ಮಾತನ ಕರೀಲಿಲ್ವಲ್ತತ ಬೋರ್ತತ. ಆಹಾಹಾ, ಈಗ ಮಾತ್ರನೇ ಅಂಗಡಿ ಮುಂದೆ ಓಡಾಡುವಾಗ ಬರ್ರಪ್ಪ ಹುಡುಗರ ಅಂತ ಜಗ್ ಸುರಿಸ್ತ್ಯ. ನಮ್ಗೇನ್ ಬೇಕಾಗಿಲ್ಲ ನಿನ್ ಬೇಲ್ಪುರಿ ಪಾನಿಪುರಿ. ಏನ್ ದುಡ್ಡು ಕೊಟ್ರೆ ಆ ಕಡೆಗೆ ಆ ಮುಲ್ಲ ಮುಲ್ಲ ಸಾಬಿ ಅಂಗಡಿಗೆ ನನ್ನ ನಾವು ತಿಂತೀವಿ. ನಿನ್ನ ಅಂಗಡಿ ಬೇಲ್ಪುರಿ ಏನ್ ಬೇಕಾಗಿಲ್ಲ, ನೀನೇ ಇಕ್ಕ. ಏ ನಡೀರಲ್ಲ, ಏಳೇಳನ ಇಲ್ಲ ನಿಂತಾರಲ್ಲ ಇವ್ರು.
<laughs> ಅದ ಅದು ಏನು ಅಂತಂದ್ರೆ ಎಲ್ಲ ಹುಡುಗರು ಪಾನಿಪುರಿ ಐತೆ ಬೇಲ್ಪುರಿ ಐತೆ ಅಂತ ತಾತ ಅಂತ ಕೇಳ್ಕೊಂಬರ್ರ ಕಣ ಪಾಪ. ಅದಕ್ಕಿನ್ನನ ಇವತ್ತಿನ್ನ ಶುರು ಮಾಡಿರೋದು. ನೆನ್ನೆಲ್ಲನ ಐಟಮ್ಗಳು ತಕೊಂಬಂದು ಪಾನಿಪುರಿ, ಮಸಾಲೆದು ಮಸಾಲೆ ಪದಾರ್ಥಗಳು ಎಲ್ಲ ತಕೊಂಬಂದು ಇವತ್ತಿಂದನ ಇನ್ನ ಶುರು ಮಾಡಿರೋದು. ಇನ್ನ ಏನು ಅಷ್ಟೊಂದೇನು ಜಾಸ್ತಿ ವ್ಯಾಪಾರ ಆಗಿಲ್ಲ. ಅದಕ್ಕೆ ಬರ್ರಿ, ನೀವು ಪಾನಿಪುರಿ ಅದು ಇದು ತಕೊಂಬ ತಿನ್ನಿವ್ರಂತೆ, ಹೋಗಿ ದುಡ್ಡು ಇಸ್ಕೊಂಬರ್ರಿ ಫಸ್ಟ್.
ಆಹಾ, ನೋಡು ಲೋಕಿ, ಹೆಂಗೈತ್ ಬೋರಜ್ಜ. ಹಾ, ಫಸ್ಟ್ ದುಡ್ಡು ಇಸ್ಕೊಂಡ್ ಹೋಗ್ರಿ ಅಂತ ಕೇಳ್ತಾ ಇತ್ತಲ್ಲ, ನನಗ್ ಗೊತ್ತಿರೋ ಸಿಟ್ಟಿಗೆ ನಾ ಏನನ್ನ BP ಇನ್ನ ರೈಸ್ ಆದ್ರೆ ಬೆಳಗ್ಗೆ ಟಿವಿಗೆಲ್ಲ ಹೆಡ್ಲೈನ್ ಬರ್ಬೇಕು. ಆ ಬೋರಜ್ಜನಿಗೆ ಭಾರಿ ಗಾತ್ರದ ಎಂಟೆಲ್ಲ ಎಸೆದ ಬಾಲಕ ಅಂತಾನ.
ಥೋ, ಈಗೇನ್ ಆತ್ ಬಿಡಪ್ಪ. ಈಗ ನನ್ಗೇನ್ ಗೊತ್ತು ನೀವು ದುಡ್ಡು ತಂದಿದ್ದೀರಾ ಅಂಬೋದು. ಸರಿ, ಒಂದ್ ಪ್ಲೇಟಿಗೆ 20 ರೂಪಾಯಿ ದುಡ್ಡೇ ಕೊಡ್ರಿ. ನಾವು ಇನ್ನ ನಿಮ್ತ ದುಡ್ಡು ಇಲ್ವೇನೋ ಮಂತೆಕ್ ಹೋಗಿ ಇಸ್ಕೊಂಬರ್ಬೇಕೇನೋ ಅಂತಾನ ನಾನು ಹೇಳ್ದೆ ಕಣ ಮಂಜ. ಅದಕ್ಕೆ ಯಾಕೆ ಮಾಕ ಎಲ್ಲ ಸಿಂಡ್ರಿಸ್ಕೊಂಬ. ಈಗೇನ್ ಆತ್ ಹೇಳ್ರಪ್ಪ, ಒಂದ್ ಪ್ಲೇಟಿಗೆ 20 ರೂಪಾಯಿ ಕೊಡ್ರಿ. ಈಗ್ಲೇನ ಪಾನಿಪುರಿ ಬೇಕಾ ಬೇಲ್ಪುರಿ ಬೇಕಾ ಮಾಡ್ಕೊಂಡ್ ಕೊಡ್ತೀನಿ.
ಲೋ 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 ಮಂಜ, ಬೋರಜ್ಜಿ ಇಲ್ಲಿ ಮಾಡ್ಕೊಂಡ್ ಕೊಡ್ತೈತೆ ಅಂತೆ. ದುಡ್ಡು ತಂದಿಜ್ಜ ಅಂತ ನಮ್ಗೆ ಹೇಳಲೇ ಇಲ್ವಲ್ಲ. ಕೊಡ ಕೊಡ, ತಲಕ್ಕೊಂದೊಂದ್ ಪ್ಲೇಟ ಬೇಲ್ಪುರಿನ ಮಸಾಲೆ ಪುರಿನ ಪಾನಿಪುರಿನ ತಿನ್ಕೊಂಡು ಹೋಗಂಗ್ ಕಣ್ಲ. ಲೋ ಲೋಕಿ, ನಿನ್ನ ಕತ್ತಿ ಇಲ್ಲದೆ ಕತ್ತರಿಸುತ್ತೇನೆ. ನಾನ್ ದುಡ್ಡೇ ತಂದಿಲ್ಲ ಕಣಲೋ. ಆ ಬೋರಜ್ಜನ್ ಮುಂದೆ ಸುಮ್ನೆ ಬಿಲ್ಡಪ್ ತಕಮನ ಅಂತ ನಂಗಂತ ಅಂದಿದ್ದು. ನಡೀರಿ ನಡೀರಿ, ಮಂತಕ್ ಹೋಗಿ ಇಸ್ಕೊಂಡ್ ಬರೋಣಂತೆ, ಬಂದು ತಿಂಬನ ನಡೀರಿ.
ಕೋಡಿ ಒಂದ್ ನನ್ನ ಮಗನೇ, ನೀನ್ ಕೊಟ್ಟಿದ್ ಬಿಲ್ಡಪ್ ನೋಡಿ ಜೋಬಾಗೆ ಇಕ್ಕೊಂಡವನೇನೋ 100 ರೂಪಾಯಿ ವಾಸ ನೋಟ ಅಮ್ಮಂಗೆ ಹೇಳ್ತಾನೆ. ಹ್ಞೂ ಸರಿ ಸರಿ, ನಡೀರಿ, ಜಾಲ್ದಾಗ ಮಂತಕ್ ಹೋಗಿ ಇಸ್ಕೊಂಬರನಿ.
ಇಲ್ಲ ಯಾಕ್ರಲ್ಲ ಲೋಕಿ ಮಂಜ, ಬ್ಯಾಡ್ವೆ ಪಾನಿಪುರಿ ಬೇಲ್ಪುರಿ ಯಾತನು?
ನಮ್ ತಗೆ ಚೇಂಜ್ ಇಲ್ಲ, 2000 ರೂಪಾಯಿ ಹೊಸ ನೋಟ್ ಇರೋದು ಐತೆ ನಿಂತ 2000 ರೂಪಾಯಿ ಚೇಂಜ್.
ಇಲ್ಲ ಕಣ ಪಾಪ, ಅಷ್ಟೊಂದು ಇನ್ನನ ವ್ಯಾಪಾರನೇ ಆಗಿಲ್ಲ. ಹ್ಮ್ ಹ್ಮ್, ಸರಿ, ಹೋಗಿ ಚೇಂಜ್ ಇಸ್ಕೊಂಬರ್ರಿ.
ಅಯ್ಯ ನಿನ್ ಮಕ್ಕೆ ಬಾಂಡ್ಲಿ ಬೋರಜ್ಜ, 2000 ರೂಪಾಯಿ ಬ್ಯಾನ್ ಆಗೋಗೈತೆ, ಅದ್ ಗೊತ್ತಾಗಲ್ವ ನಿಂಗೆ? ನಂತ ದುಡ್ಡಿಲ್ಲ, ತಡ್ಕ ಮಂತೆಕ್ ಹೋಗಿ ಇಸ್ಕೊಂಡ್ ಬರ್ತೀವಿ ಅಂದ್ರ ಓಟ.